ಇನ್ನು ಮತ್ತೊಂದು ಕಡೆ ಅಸ್ವಾಭಾವಿಕ ಪ್ರಕರಣಗಳ ವಿವರ ಸಂಗ್ರಹಿಸಿದಂತ SIT ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಕಚೇರಿಗೆ SIT ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಅಲ್ಲಿ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಗ್ರಾಮ ಪಂಚಾಯಿತಿಯಿಂದ ದಾಖಲೆಯನ್ನು ಸಂಗ್ರಹಿಸಿದ ಇನ್ಸ್ಪೆಕ್ಟರ್ ಮಂಜುನಾಥ್ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗಿನ ಯುಡಿಆರ್ ಕೇಸ್ಗಳ ದಾಖಲೆಯನ್ನ ಪಡ್ಕೊಂಡಿದ್ದಾರೆ. ದಾಖಲೆಯನ್ನ ಸಂಗ್ರಹಿಸಿ SIT ಇನ್ಸ್ಪೆಕ್ಟರ್ ಮಂಜುನಾಥ್ ವಾಪಸ್ಸಾಗಿದ್ದಾರೆ. ಯಾವೆಲ್ಲ ಕೇಸ್ಗಳು ದಾಖಲಾಗಿದ್ದಾವೆ ಇದೆಲ್ಲದರ ಮಾಹಿತಿಯನ್ನ ಪಡೆದುಕೊಳ್ಳಲಾಗಿದೆ. ಅಸ್ವಾಭಾವಿಕ ಪ್ರಕರಣಗಳ ವಿವರವನ್ನ SIT ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಕಚೇರಿಗೆ SIT ಅಧಿಕಾರಿಗಳ ತಂಡ ಭೇಟಿ ನೀಡಿತ್ತು. ಗ್ರಾಮ ಪಂಚಾಯತ್ನಿಂದ ದಾಖಲೆಯನ್ನ ಸಂಗ್ರಹಿಸಿದ್ದಾರೆ ಇನ್ಸ್ಪೆಕ್ಟರ್ ಮಂಜುನಾಥ್. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗಿನ ಯುಡಿಆರ್ ಕೇಸ್ಗಳ ದಾಖಲೆಯನ್ನ ತೆಗೆದುಕೊಂಡಿದ್ದಾರೆ. ಯಾರು ಅಸ್ವಾಭಾವಿಕವಾಗಿ ಸಾವನ್ನಪ್ಪಿದ್ದಾರೆ, ಅವ್ರನ್ನ ಎಲ್ಲಿ ಹೂಣಲಾಗಿತ್ತು, ಜೊತೆಗೆ ಯಾವ ಭಾಗದಿಂದ ಬಂದಿದ್ರು, ಬೇರೆ ಕಡೆಯಿಂದ ಬಂದೇನಾದರೂ ಅಲ್ಲಿ ಅಸ್ವಾಭಾವಿಕವಾಗಿ ಸಾವನ ಸಾವನ್ನಪ್ಪಿರುವಂಥವ್ರು ಇರ್ಬೋದು, ಅಥವಾ ಒಂದಷ್ಟು ಸೂಸೈಡ್ ಪ್ರಕರಣಗಳು ಕೂಡ ಅಲ್ಲಿ ದಾಖಲಾಗಿದ್ದಾವೆ. ಎಲ್ಲ ವಿವರಗಳನ್ನು ಸದ್ಯಕ್ಕೆ SIT ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಜೊತೆಗೆ ಈಗ ಸಿಕ್ಕಿರುವಂಥದ್ದು ಒಂದು ಅಸ್ಥಿಪಂಜರ ಏನು ಸಿಕ್ಕಿದೆ ಅಂತ ಹೇಳ ಏನು ಹೇಳಲಾಗ್ತಾ ಇದೆ, ಅದರ ಜೊತೆಗೆ ಅಸ್ವಾಭಾವಿಕ ಪ್ರಕರಣಗಳು ಏನು ದಾಖಲಾಗಿದ್ದಾವೆ ಅವುಗಳಿಗೆ ಸಂಬಂಧಪಟ್ಟಂತೆ ತಾಳೆ ಹಾಕಲಾಗುತ್ತೆ. ಏನಾದರೂ ಅಸ್ವಾಭಾವಿಕವಾಗಿ ಸಾವನ್ನಪ್ಪಿರುವಂಥವ್ರು ಏನಿರ್ತಾರೋ ಅವರ ಕುಟುಂಬಸ್ಥರ ಡಿ ಎನ್ ಎ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಈ ಕಳೆಬರ ಏನು ಸಿಕ್ಕಿದೆ ಅದ್ರ ಜೊತೆಗೆ ಅದೇನಾದರೂ ಮ್ಯಾಚ್ ಆಗುತ್ತಾ ಅನ್ನೋದನ್ನು ನೋಡೋದಾಗುತ್ತೆ. ಜೊತೆಗೆ ಈ ವ್ಯಕ್ತಿ ಏನು ಆರೋಪವನ್ನು ಮಾಡ್ತಾ ಇದ್ದಾನೆ, ಇಲ್ಲಿ ಕೊಲೆ ಆಗ್ತಾ ಇತ್ತು, ಆ ಮೃತದೇಹಗಳನ್ನ ನಾನು ತಂದು ಇಲ್ಲಿ ಹೂಳ್ತಾ ಇದ್ದೆ ಅಂತ ಏನು ಆರೋಪ ಮಾಡ್ತಾ ಇದ್ದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತನಿಖೆಯನ್ನು ನಡೆಸಲಾಗುತ್ತೆ.